ತಾವೆಲ್ಲ ಬಂದು ಒಂಥರ ಮದುವೆ ಸಂಭ್ರಮ ತರ ಆಚರಣೆ ಮಾಡಿದ್ದಾರೆ ಕನ್ನಡ ರಾಜ್ಯೋತ್ಸವ. ಬಂದಿರೋರೆಲ್ಲ ಬಹಳ ಸಂತೋಷ ಪಟ್ಟಿದ್ದಾರೆ. ಅದರಲ್ಲೂ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದ MLA ಆಗಿರ್ತಕ್ಕಂಥ ಶ್ರೀಯುತ ಬೈರತಿ ಬಸವರಾಜ ಬಂದಿದ್ದಾರೆ, ಧ್ವಜಾರೋಹಣ ಮಾಡಿದ್ದಾರೆ, ಪುಷ್ಪಾರ್ಚನೆ ಮಾಡಿದ್ದಾರೆ. ತಾವ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮಗೆ ತುಂಬಾ MLA Saheb ಅಂದ್ರೆ ತುಂಬಾ ನಮಗೆ ಹೃದಯಪೂರ್ವಕ ಅವರಿಗೆ ಅಭಿನಂದನೆಗಳು. ಅವರು ಇಡೀ ಕೆಆರ್ ಪುರದಲ್ಲಿ ಒಂದು ಬಾರಿ ಎರಡು ಬಾರಿ ಇಲ್ಲ, ಸುಮಾರು 8 ಬಾರಿ ಗೆದ್ದಂತ ನಮ್ಮ ಜನಪ್ರಿಯ ಶಾಸಕರು. ಅವ್ರು ಯಾವುದೇ ಕಾರ್ಯಕ್ರಮ ಇರಲಿ, ಯಾರೇ ಬಡವ ಮನೆ ಆಗ್ಲಿ, ಅವ್ರ ಮನೆಗೆ ಆಗಮಿಸ್ತಾರೆ. ಒಳ್ಳೆ ರೀತಿಯಾಗಿ ಮಾತಾಡಿ ಅವ್ರಿಗೇನಿದೆ ಸಹಕಾರ ಕೊಟ್ಟು ಅವರ ಕುಟುಂಬ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಹೋಗ್ತಾರೆ. ಅಂತ ವ್ಯಕ್ತಿ ನಮ್ಮ ಕೆಆರ್ ಕ್ಷೇತ್ರಕ್ಕೆ ಇನ್ನು ಮತ್ತೊಮ್ಮೆ ಬಾರಿ ಬರ್ಬೇಕಂದ್ಬಿಟ್ಟು ನಮ್ಮ ವಿಜಯಪುರ ವಾರ್ಡು ಹಾಗೂ ರಾಮಮೂರ್ತಿ ವಾರ್ಡು ಕಡೆಯಿಂದ ನಾವು ಹೃದಯಪೂರ್ವಕ ಕೇಳ್ಕೊಂತಾ ಇದೀವಿ. ಆ ಭುವನೇಶ್ವರಿ ತಾಯಿಗೆ ಅವ್ರಿಗೆ ಆಯುಸ್ಸು ಆಶೀರ್ವಾದ ಕೊಟ್ಟು ಇದೇ ತರ ಬಡವರ ಸೇವೆ ಮಾಡ್ಕೊಂಡ್ ಬರ್ಲಿ ಅಂದ್ಬಿಟ್ಟು ನಮ್ಮ ತಿರುಮಲ ಟೆಂಪೋ ಚಾಲಕರ ವತಿಯಿಂದ ಹೃದಯಪೂರ್ವಕ ತಾಯಿ ಭುವನೇಶ್ವರಿ ಕೃಪೆಯಿಂದ ಅವ್ರಿಗೂ ಅವ್ರ ಕುಟುಂಬಕ್ಕೂ ಎಲ್ಲ ಒಳ್ಳೇದಾಗ್ಲಿ. ಆ ಪಾಪ ನೈಟ್ ಎಲ್ಲ ಟೆಂಪೋ ಓಡಿಸ್ತಾರೆ, ಅವ್ರಿಗೆಲ್ಲ ಭಗವಂತ ಕಾಪಾಡ್ಬೇಕು ಅಂದ್ಬಿಟ್ಟು ರಾತ್ರಿ ಇಡೀ ಗಾಡಿ ಓಡಿಸ್ತಾರೆ ತಿರುಮಲ ಅಲ್ದು. ಅದಕ್ಕೆ ಆ ಭುವನೇಶ್ವರಿ ತಾಯಿ ಅವ್ರನ್ನ ಕಾಪಾಡ್ಬೇಕು. ಅದೇ ರೀತಿ ನಮ್ಮ ಜೈ ಹನುಮಾನ್ ಆಟೋ ಸ್ಟ್ಯಾಂಡ್ ಆ ಹನುಮಾನ ಕಾಪಾಡ್ಬೇಕು ಅಂದ್ಬಿಟ್ಟು ನಾವು ಹೃದಯಪೂರ್ವಕ ಜೈ ಭುವನೇಶ್ವರಿ ತಾಯಿಗೆ ನಮ್ಮ ಅದೇ ರೀತಿ ನಮ್ಮ ಮುಂದಿನ ಪೀಳಿಗೆಯಲ್ಲಿ ನಮ್ಮ ವಿಜಯಪುರ ವಾರ್ಡಿಗೆ ಸಮಾಜ ಸೇವಕರು, ಜನಪ್ರಿಯ ನಾಯಕರು, ಜನನಾಯಕರು ಎನಿಸ್ಕೊಂಡಂತ ಪ್ರದೀಪ್ ಗೌಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆ ಭಗವಂತ ಆಯುಸ್ಸು ಆಶೀರ್ವಾದ ಕೊಟ್ಟು ಅವರ ಕುಟುಂಬ ಕಾಪಾಡಿ ಅಂದ್ಬಿಟ್ಟು ನಮ್ಮ ಜೈ ಭುವನೇಶ್ವರ ತಾಯಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಸರ್, ಕಾರ್ಯಕ್ರಮನ ತುಂಬಾ ಅದ್ದೂರಿಯಾಗಿ ಯಶಸ್ವಿ ಮಾಡಿದ್ದೀರಾ, ಮತ್ತೆ ಊಟದ ವ್ಯವಸ್ಥೆ ಮಾಡಿದ್ದೀರಾ, ಎಲ್ಲ ಹೊಟ್ಟೆ ತುಂಬಾ ಊಟ ಮಾಡಿದ್ದೀರಾ, ಟೀ ಶರ್ಟ್ ಕೊಟ್ಟಿದ್ದೀರಾ, ಬಹಳ ಖುಷಿ ಪಟ್ಟಿದ್ದೀರಾ. ಏನನ್ಸ್ತದೆ ಸರ್?
ಸರ್, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯ ವ್ಯಕ್ತಿಗಳು ಅವ್ರ ಕಡೆಯಿಂದ ಇದೆಲ್ಲ ಕಾರ್ಯಕ್ರಮ ನಡೀತಾ ಇದೆ. ಪ್ರದೀಪ್ ಗೌಡರು ಮುಂದೆ ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೂ ನಮ್ಮ ಟೆಂಪೋ ಚಾಲಕರ ವತಿಯಿಂದ ಹಾಗೂ ಆಟೋ ಚಾಲಕರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಇದೇ ತರ ಕನ್ನಡ ಹಬ್ಬ ಅಂದ್ರೆ ನಾಡಹಬ್ಬ ತರ ಇದು. ಕನ್ನಡ ರಾಜ್ಯೋತ್ಸವ ಅಂದ್ರೆ ನಾಡಹಬ್ಬ. ನಮ್ಮ ವಿಜಯಪುರ ಆಗಿರ್ಬೋದು ಹಾಗೂ ರಾಮಮೂರ್ತಿ ವಾರ್ಡ್ ಆಗಿರ್ಬೋದು, ನಾಡಹಬ್ಬ ತರ ಆಚರಿಸ್ತಾರೆ ಇಲ್ಲಿ. ಏನಾದ್ರು ಹೃದಯಪೂರ್ವಕವಾಗಿ ಎಲ್ಲ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಹೋಗ್ತೀವಿ. ಯಾವುದೇ ಕಾರ್ಯಕ್ರಮ ಆಗಲಿ, ಏನೇ ಒಂದು ಕಾರ್ಯಕ್ರಮ ಆಗಲಿ, ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ. ಅದೇ ರೀತಿ ನಮ್ಮ ಏನಂದ್ರೆ ನಮ್ಮ ಟೆಂಪೋ ಚಾಲಕ ವತಿಯಿಂದ, ಆಟೋ ಚಾಲಕ ವತಿಯಿಂದ ನಮ್ಮ ಪ್ರದೀಪ್ ಗೌಡರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಜೈ ಭುವನೇಶ್ವರಿ ತಾಯಿ, ಜೈ ತಾಯಿ.
ಎಲ್ಲ ತಿರುಮಲ ಚಾಲಕರು ಈಗ ತಾನೇ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ನಾಯಕರು, ಕೆಆರ್ ಪುರಂ ಜನಪ್ರಿಯ ಶಾಸಕರಾದಂತ ಬಿ ಎ ಬಸವರಾಜನವರು ಆಗಮಿಸಿದ್ದಾರೆ. ದಯಮಾಡಿ ಎಲ್ಲರೂ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹಲೋ.
ಹಲೋ, ಇದು ಕನ್ನಡ ರಾಜ್ಯೋತ್ಸವ, 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ದಿನ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ದಿನ ನಮಗೆ ವಿಶೇಷ ಏನೆಂದರೆ, ಇವರು ಕೂಡ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಸಾರ್ವಜನಿಕರು, ಕನ್ನಡ ಅಭಿಮಾನಿಗಳು, ಆಟೋ ಚಾಲಕರು, ಟೆಂಪೋ ಚಾಲಕರು ಅತಿ ಹೆಚ್ಚಿನ ಬಂದು ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಈಗ ಧ್ವಜಾರೋಹಣ ಕಾರ್ಯಕ್ರಮ ಮಾಡಲಿದ್ದಾರೆ ನಮ್ಮ ಕೆಆರ್ಪುರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬೈರತಿ ಬಸವರಾಜಣ್ಣನವರು ಈಗ ಧ್ವಜಾರೋಹಣ ಮಾಡಲಿದ್ದಾರೆ. ಈಗ ಧ್ವಜಾರೋಹಣ ಕಾರ್ಯಕ್ರಮ ನಡೆದಿದ್ದಾರೆ. ನಮ್ಮ ಕೆಆರ್ಪುರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಭೈರತಿ ಬಸವರಾಜಣ್ಣನವರು ಹಾಗೂ ಈ ನಮ್ಮ ರಾಮಮೂರ್ತಿ ನಗರದ ಪ್ರಮುಖರಾದಂಥ ಮುನೇಗೌಡರು, ಪ್ರದೀಪ್ ಗೌಡರು ಹಾಗೂ ತಿರುಮಲ ಹಾಲಿನ ಮ್ಯಾನೇಜ್ಮೆಂಟ್ ಮ್ಯಾನೇಜರ್ ಆದಂಥ ಮುರಳಿಯವರು, ಬ್ರಹ್ಮ ಅವರು, ಶಿವರಾಮನವರು ಹಾಗೂ ರಮೇಶ್ ಅವರು ಬಹಳ ಇದರಿಂದ ವಿಜೃಂಭಣೆಯಿಂದ ಧ್ವಜಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಬೋಲೋ ಕನ್ನಡ ಅಮ್ಮೆಗೆ! ಜೈ ಭುವನೇಶ್ವರಿಗೆ! ಜೈ ಭುವನೇಶ್ವರಿಗೆ! ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಬಸವರಾಜಣ್ಣಗೆ!
ಕ್ಷೇತ್ರದ ಬಸವರಾಜನವರಿಗೆ
ಅಣ್ಣ, ಸ್ವಲ್ಪ ಜಾಗ ಅಣ್ಣ, ಅಣ್ಣ, ಜಾಗ ಬಿಡ್ರಣ್ಣ.
ದಯವಿಟ್ಟು ನೀವು ಸ್ಟ್ಯಾಂಡ್ ಅವರೆಲ್ಲ ಫೋಟೋ ಇಟ್ಕೊಂಡ್ಬಿಡ್ರಿ ಹಂಗೆ, ಆಮೇಲೆ ಆಗಲ್ಲ.
ಈ ಕ್ಷೇತ್ರದ ಜನಪ್ರಿಯ ಶಾಸಕರು.